Hi guys, welcome back my YouTube channel. Guys, ಇವತ್ತು ನಾನು ನಿಮಗೆ ತೋರಿಸ್ತಿರೋದು, ಗೈಸ್, ಇವತ್ತು ಸಂಜೆ ಊಟಕ್ಕೆ ನಮ್ಮ ಮನೆಯಲ್ಲಿ ಎಗ್ ತೊಗೊಂಬಂದಿದ್ದಾರೆ. ಸೊ ಅದು ಎಗ್ ಕರಿನೋ, ಎಗ್ ಗ್ರೇವಿನೋ ಅಥವಾ ಎಗ್ ಎಣ್ಗಾಯೋ, ಅದಕ್ಕೆ ನಾನಾ ನಮೂನಿ ಹೆಸರನ್ನ ನಾವು ಕರಿಬೋದು. ಅದೇ ಥರ ಅದರಲ್ಲಿ ವಿಧ ವಿಧವಾಗಿ ಐಟಮ್ಗಳನ್ನ ಮಾಡ್ಬೋದು. ರೆಸಿಪಿ ಒಂದೇ, ಬಟ್ ಆ ರೆಸಿಪಿಯಲ್ಲಿ ವ್ಯತ್ಯಾಸ ಭಾಳ ಇರುತ್ತೆ. ನಮ್ಮ ಮನೆಯಲ್ಲಿ ನಾವು ಅದನ್ನು ಹೇಗೆ ಮಾಡ್ತೀವಿ ಅಂತ ನಿಮಗೆ ತೋರಿಸ್ಕೊಡ್ತೀವಿ. ಓಕೆ ಗೈಸ್, ಸಂಜೆ ನಮ್ಮ ಮನೆಯಲ್ಲಿ ಊಟಕ್ಕೆ ನಾವು ಮಾಡ್ತಿರೋದು ಎಗ್ ಕರಿನೋ, ಎಗ್ ಬಿರಿಯಾನಿನೋ, ಅದಕ್ಕೆ ನೀವೇ ಹೆಸರನ್ನ ಕರಿಬೇಕು. ಅದರ ರೆಸಿಪಿನ ನಾನು ನಿಮಗೆ ತೋರಿಸ್ಕೊಡ್ತೀನಿ ಗೈಸ್, ಓಕೆನಾ? ಗೈಸ್, ಇವಾಗ ನಾವು ಮೊಟ್ಟೆ ಬೇಯಿಸ್ಲಿಕ್ಕೆ ಅಲ್ಲೇ ಅಮ್ಮ ಪಾತ್ರೆಯಲ್ಲಿ ಇಟ್ಟಿದ್ದಾರೆ. ಫಸ್ಟು ಮೊಟ್ಟೆ ಬೇಯಿಸ್ಕೊತಿದ್ದಾರೆ. ಅಲ್ಲೇ ರೊಟ್ಟಿನೂ ಕೂಡ ಆಲ್ರೆಡಿ ರೆಡಿಯಾಗಿದೆ. ಏನಪ್ಪ ಇವ್ರ ಮನೇಲಿ ಸಂಜೆ ಅಲ್ಲೇ 6 ಗಂಟೆ ಅಷ್ಟೊತ್ತಿಗೆ ಇಷ್ಟು ಬೇಗ ಅಡುಗೆ ರೊಟ್ಟಿ ಗಿಟ್ಟಿ ಎಲ್ಲ ಮಾಡಿದ್ದಾರೆ ಅಂತ ಅನ್ಕೋಬೇಡಿ. ಯಾಕಂದರೆ ನಮ್ಮ ಮನೆಯಲ್ಲಿ 7:30 8 ಗಂಟೆ ಅಷ್ಟೊತ್ತಿಗೆ ಊಟ ಆಗಿಬಿಡಬೇಕು. ಇಲ್ಲಿ ಹಳ್ಳಿ ವಾತಾವರಣದಲ್ಲಿ ಕಾಮನ್ ಆಗಿದೆ. ಕಾಮನ್ ಅನ್ನೋಕ್ಕಿಂತ ಕೆಲವ್ರ ಮನ್ಯಾಗ ಮಾಡ್ತಾರೆ, ಕೆಲವ್ರ ಮನ್ಯಾಗ ಮಾಡಲ್ಲ. ನಮ್ಮ ಮನ್ಯಾಗ ಪದ್ಧತಿ ಇರೋದು 8 ಗಂಟೆ ಅಷ್ಟೊತ್ತಿಗೆ ಊಟ ರೆಡಿ ಇರಬೇಕು. ಅದು ನಮಗೆ ಅಷ್ಟೊತ್ತಿಗೆ ಊಟ ಮಾಡಬೇಕು, ಯಾಕಂದರೆ ತಡ್ಕೊಳಕ್ಕಾಗಲ್ಲ. ನನ್ನ ಮಗ ಬಂದು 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 ಬಂದು. ಓಕೆ ಗೈಸ್, ಎಗ್ ಬೇಯ್ತಾ ಇದೆ. ಓಕೆ, ಫಸ್ಟ್ ಎಗ್ನ ಬೇಯಿಸ್ಕೊತಿದ್ದೀವಿ. ಅದಕ್ಕೆ ಐಟಮ್ನ ಏನೇನು ಹಾಕಬೇಕು ಅಂತ ಖಂಡಿತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ನನ್ನ ಮಗ ಅಲ್ಲೇ ರೊಟ್ಟಿ ಪುಟ್ಟಿಗೆ ಬಂದ ಗೈಸ್. ಅಲ್ಲೇ ಅಮ್ಮ ಮಧ್ಯಾಹ್ನ ಅಲ್ಲ, ಸಂಜೆ 4:30 ಸುಮಾರು ರೊಟ್ಟಿ ಹಾಕಿದ್ದಾರೆ. ಮತ್ತೆ ಏಸ್ ಹಾಕ್ಬೇಕು?
ಹಾಕ್ಬೇಕು, ಹಾಕು ಇನ್ನೊಂದು 50.
<laughs> ಇನ್ನು 50 ಹಾಕಿ ಅವ್ರಿಗೆ ಹಂಚ್ಬೇಕಾ? ಓಕೆ ಗೈಸ್, ಮತ್ತೆ ನಿಮಗೆ ನಾನು ಸಿಗ್ತೀನಿ. ಓಕೆ, ಅಲ್ಲಿ ಮೊಟ್ಟೆ ಬೇಯ್ತಿದೆ. ಇಲ್ಲಿ ಒಗ್ಗರಣೆಗೆ ನೀರುಳ್ಳಿ ಹೆಚ್ಕೊಂಡವ್ರೆ ಹಾಗೂ ರುಬ್ಲಿಕ್ಕೆ ಕೊಬ್ಬರಿ ಹಾಗೂ ಟೊಮಾಟೊ. ಓಕೆ, ನೀರುಳ್ಳಿ ಮತ್ತು ನೀರುಳ್ಳಿ ಹಾಕಲ್ಲೇನಮ್ಮ?
ಈರುಳ್ಳಿ ಅದಾವ ನೋಡಲ್ಲಿ.
ಎಲ್ಲದು?
ಇವೇ.
ಅದಕ್ಕೆ ಹಾಕ್ತೀಯಾ?
ಒಗ್ಗರಣೆ ಮಾಡಕ್ಕದು ಈರುಳ್ಳಿ.
ಓಕೆ, ನಮ್ಮ ಮನೇಲಿ ಇಷ್ಟ ಐಟಮು. ಇದಕ್ಕೆ ಮಸಾಲೆ ಐಟಮು ಕೂಡ ಆ್ಯಡ್ ಮಾಡ್ತಾರೆ, ಹಾಕವ್ರು. ಓಕೆ, ಇವಾಗ ರುಬ್ತವ್ರೆ, ಕೊಬ್ಬರಿ ಹಾಕ್ತಾರೆ ಫಸ್ಟು.
ಇದಕ್ಕೆ ಬಾದಾಮಿ ಹಾಕ್ತವ್ರೆ ಸ್ವಲ್ಪ. ಏಲಕ್ಕಿ ಬೆಳ್ಳುಳ್ಳಿ ಪೇಸ್ಟು ನಮ್ಮ ಮನೆಯಲ್ಲಿ ಆಲ್ರೆಡಿ ರೆಡಿ ಇದೆ. ಓಕೆ, ಗಟ್ಟಿ ಮಸಾಲೆ. ಇದಕ್ಕೆ ನಾವು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಏಲಕ್ಕಿ, ಲವಂಗ, ಚಕ್ಕೆ ಅದನ್ನು ಹಾಕ್ತವ್ರೆ. ಎಲ್ಲ ಮಿಕ್ಸಿ ಹೊಡೆದು ಗಟ್ಟಿ ಮಸಾಲೆನ ಫ್ರಿಜ್ ಒಳಗೆ ಇಟ್ಕೊಂಡಿರ್ತೀವಿ. ಎಮರ್ಜೆನ್ಸಿ ನಾವು ಮಾಡುವಾಗ ಬೇಗ ಬೇಗ ಇದನ್ನು ಹಾಕ್ಬಿಟ್ಟು ಮಾಡ್ತೀವಿ. ಮತ್ತೊಂದು ಸಲ ರುಬ್ಕೊತವ್ರೆ. ಮತ್ತೆ ಗೈಸ್, ಮೊಟ್ಟೆ ಬೆಂದಿದೆ, ಒಂದು ಪ್ಲೇಟಿಗೆ ತೆಗಿಬೇಕು. ಒಂದು ಡಜನ್ ಮೊಟ್ಟೆನ ನಾವು ಬೇಯಲಿಕ್ಕೆ ಹಾಕಿದ್ದೀವಿ. ಓಕೆ ಗೈಸ್, ಇವಾಗ ಮೊಟ್ಟೆ ಮೇಲಿರೋ ಸಿಪ್ಪೆ ಎಲ್ಲ ತೆಗ್ದಾಯ್ತು. ಒಂದು ಡಜನ್ ಇದೆ ಮೊಟ್ಟೆ ಇದು. ಎಲ್ಲ ತಕ್ಕೊಂಡು ಇಟ್ಕೊಂಡಿದ್ದೀವಿ. ಇದು ಮಸಾಲೆ ಗ್ರೇವಿನೂ ರೆಡಿಯಾಗಿದೆ. ಸೊ ಕೆಲವರು ಇದಕ್ಕೆ ಹುರ್ಕೊತಾರೆ, ಕೆಲವರು ಹುರ್ಕೊಳಲ್ಲ. ನಮ್ಮ ಮನೇಲಿ ನಾವು ಹೆಂಗೆ ಮಾಡ್ತೀವೋ ಅದೇ ಥರನೇ ನಿಮಗೆ ನಾವು ತೋರಿಸ್ಕೊಡ್ತಿರೋದು. ಇದು ಒಗ್ಗರಣೆಗೆ ನೀರುಳ್ಳಿ. ಈಗ ನೆಕ್ಸ್ಟ್ ಒಗ್ಗರಣೆಗೆ ನೀರುಳ್ಳಿ ಕೂಡ ಆ್ಯಡ್ ಮಾಡಿಕೊಂಡು ಈ ಬಾಂಡಲಲ್ಲೋ ಇದರಲ್ಲೋ ಮಾಡಬೇಕು. ಓಕೆನಾ? ಖಂಡಿತ. ಓಕೆ, ಇವಾಗ ಎಣ್ಣೆ ಬಿಡ್ತವ್ರೆ ಒಗ್ಗರಣೆಗೆ. ಸ್ವಲ್ಪ ಎಣ್ಣೆ ಹಾಕಬೇಕು, ಒಂದೆರಡು ಸ್ಪೂನಷ್ಟು, ಒಂದೆರಡು ಸ್ಪೂನ್ ಅಥವಾ 3 ಸ್ಪೂನ್, ಸಣ್ಣ ಸ್ಪೂನ್ ಅದು, ಹಂಗಾಗಿ 2 ಸ್ಪೂನ್ ಆಲ್ರೆಡಿ ಹಾಕಿದ್ದಾರೆ. ಓಕೆ, ಎಣ್ಣೆ ತೋರಿಸ್ತೀನಿ ನೋಡು ಎಷ್ಟು ಹಾಕಿದ್ದಾರೆ ಅಂತ. ಓಕೆ, ಇವಾಗ ಹೆಚ್ಚಿರೋ ಸಣ್ಣಕ್ಕೆ ಹೆಚ್ಚಿರೋ ನೀರುಳ್ಳಿನ ಹಾಕ್ತವ್ರೆ ನೋಡು. ಓಕೆ, ಇನ್ನೂ ಸ್ವಲ್ಪ ಬೇಕಾದರೂ ಹಾಕ್ಕೊಳ್ಳಿ.
ಸ್ವಲ್ಪ ಎಣ್ಣೆ ಕಾಯಬೇಕು. ನೀರುಳ್ಳಿನ ಹಾಕಬೇಕು. ಅದು ಒಂದು ಸ್ವಲ್ಪ ಫ್ರೈ ಆಗಬೇಕು. ಎಣ್ಣೆ ಇದು ನೀರುಳ್ಳಿ ಮಾಗ್ತಿದೆಯಲ್ಲ, ಇದಕ್ಕೆ ಒಂದು 3 ಸ್ಪೂನ್ ಏನಮ್ಮ, ಒಂದು 3 ಸ್ಪೂನ್ ಖಾರದ ಪುಡಿ ಹಾಕಬೇಕು. ಹಸಿಮೆಣ್ಸಿನ್ಕಾಯಿ ಏನು ಹಾಕಲ್ಲ, ಹಂಗಾಗಿ.
ಕಲ್ಸೋಣ.
ಆಮೇಲೆ ಸ್ವಲ್ಪ ಅರಿಶಿನ. ಅರಿಶಿನ.
ಕಲ್ಸೋಣ.
ಹಾಂ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದು ನಿಮಗೆ ಉಪ್ಪು.
ಆಮೇಲೆ ಹಾಕೋಣ. ಇಷ್ಟೇ. ಒಂದು ಸ್ವಲ್ಪ ಉಪ್ಪನ್ನು ಹಾಕಬೇಕು. ಇಷ್ಟು ಉಪ್ಪು ಹಾಕ್ತಿದ್ದೀವಿ ನಾವು. ಎಷ್ಟು ಪ್ರಮಾಣ ತಗೊಂಡಿದ್ದೀವಿ.
ಒಂದು ಟೇಬಲ್ ಸ್ಪೂನ್.
ಸ್ವಲ್ಪ ಅದು ಮಾಗಬೇಕು ಚೆನ್ನಾಗಿ. ಇದಕ್ಕೆ ಕೆಲವರು ಮಸಾಲೆ ಎಲ್ಲ ಹುರ್ಕೊತಾರೆ, ಚೆನ್ನಾಗಿರುತ್ತೆ ಹುರ್ಕೊಂಡು ಮಾಡಿದ್ರೆ. ಅಂದರೆ ಜಾಸ್ತಿ ಮಸಾಲೆ ಐಟಮ್ನ ತಿನ್ನಲ್ಲ ನಮ್ಮ ಮನೇಲಿ, ಹಂಗಾಗಿ ನಾವು ಇವಾಗ ಹೇಗೆ ಮಾಡ್ತಿದ್ದೀವೋ ಹಾಗೇನೆ ಮಾಡ್ತೀವಿ. ಇವಾಗ ಮಸಾಲೆ ಹಾಕ್ತಿದ್ದೀವಿ, ಹೇಳ್ಕೊ.
ಓಕೆ.
ಓಕೆ.
ಕಲ್ಸೋಣ.
ಸರಿ. ಇದು ಯಾರ್ದಪ್ಪ ಧ್ವನಿ ನಡುವೆ ನಡುವೆ ಅಂದರೆ ನನ್ನ ಮಗನ ಧ್ವನಿ ಗೈಸ್. ನನ್ನ ಮಗನೂ ಕೂಡ ಅಡುಗೆ ಕಲಿತವನೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಸಾಕು ಸಾಕು, ಅದೇ ಸೌಂಡ್.
ಇದು ಪನ್ನೀರ್ ಹಾಕಿದ್ರೆ ಪನ್ನೀರ್ ಕಡಾಯಿ.
ಪನ್ನೀರ್ ಕಡಾಯಿ ಆಗುತ್ತೆ. ಮೊಟ್ಟೆ ಹಾಕಿದರೆ ಮೊಟ್ಟೆ ಗ್ರೇವಿ ಆಗುತ್ತೆ. ಮುಳುಗಾಯಿ ಹಾಕಿದರೆ ಮುಳುಗಾಯಿ ಎಣ್ಗಾಯಿ ಆಗುತ್ತೆ. ಇದೇ ಥರನೇ ವೆರೈಟಿ ವೆರೈಟಿ ಪದಾರ್ಥಗಳನ್ನ ಹಾಕಿ ಮಾಡ್ಬೋದು. ಎರಡು ಅಥವಾ ಸುತ್ತಲೂ ಎಷ್ಟು ಮಾಡ್ತಿರ್ತೋ ಗೊತ್ತಾಗ್ತಿಲ್ಲ. ಒಂದು ನಾಲ್ಕೈದು ಹೋಳನ್ನು ಮಾಡ್ತಾವ್ರೆ ಗೈಸ. ಇದು ಮುಳುಗಾಯಿ ನಾವು ಹೆಂಗೆ ಎಸ್ತೀವೋ ಅದೇ ಥರನೇ ಹೋಳುಗಳನ್ನು ಮಾಡ್ಕೋಬೇಕು. ಅಂದರೆ ಕ್ಲೀನಾಗಿ ಮಸಾಲೆ ಒಳಗೆ ಹೋಗುತ್ತೆ ಅನ್ನೋ ಕಾರಣಕ್ಕೆ. ಸೊ ಎಲ್ಲದನ್ನು ಹಾಗೆ ಮಾಡ್ಕೋಬೇಕು. ಇವಾಗ ನಾವು ಒಂದು ಬಾಂಡಲಲ್ಲಿ ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನ ಹಾಕಿ ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊತೀವಿ ಅಷ್ಟೇ. ಯಾಕಪ್ಪ ಅಂದರೆ ಇದಕ್ಕೆ ಚೆನ್ನಾಗಿ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತ ಅಷ್ಟೇ. ತೀರಾ ಅತಿ ಡ್ರೈ ಮಾಡಬಾರ್ದು ಒಂಥರ, ಇಲ್ಲ ಅಂದರೆ ಮೊಟ್ಟೆ ರಬ್ಬರ್ ರಬ್ಬರ್ ಥರ ಆಗ್ಬಿಡುತ್ತೆ. ಸ್ವಲ್ಪ ಮಟ್ಟಿಗೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಖಾರದ ಪುಡಿ. ಫಸ್ಟಿಗೆ ಒಂದು ಸ್ವಲ್ಪ ಡ್ರೈ ಆಗಬೇಕು. ಓಕೆ, ಇದೊಂದು ಸ್ವಲ್ಪ ಡ್ರೈ ಆಗಿದೆಯಲ್ಲ, ಸ್ವಲ್ಪ ಉಪ್ಪು ಇದರಲ್ಲೇ ಇದು ಮಾಡಿದ್ದೀವಲ್ಲ, ಅದನ್ನು ನೆಕ್ಸ್ಟ್ ಗ್ರೇವಿಗೆ ಮಾಡಿಟ್ಕೊಂಡಿದ್ದೀವಲ್ಲ, ಅದು ಮಸಾಲೆಗೆ ಆ್ಯಡ್ ಮಾಡೋಣ. ಓಕೆ ಗೈಸ್, ನಮ್ಮ ಮೊಟ್ಟೆ ಗ್ರೇವಿ ರೆಡಿ. ಇದು ರೆಡಿಯಾದ ತಕ್ಷಣ ಮತ್ತೆ ನಿಮಗೆ ಸಿಗ್ತೀನಿ. ಗೈಸ್, ರೆಡಿ ಆಯಿತು ಮೊಟ್ಟೆ ಗ್ರೇವಿ, ರೋಟಿ ಹಾಗೂ ನೀರುಳ್ಳಿ. ಇವಾಗ ರುಚಿ ನೋಡೋ ಟೈಮು. ಈ ಹೆಂಗಾಗಿದೆ ಅಂತ ಖಂಡಿತ ನಿಮಗೆ ಹೇಳ್ತೀನಿ, ಓಕೆನಾ? ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಆಲ್ರೆಡಿ ಬೆಂದಿರುತ್ತೆ.
ಇಲ್ಲಿ ರಕ್ಷಿತಾ ಹಾಗೂ ಅಶ್ವಿನಿ ಅವರೇ, ಈ ಸೀಸನ್ ಬಿಗ್ ಬಾಸ್ 12 ಈ ಮನೆಯ ಕೊನೆಯದಾಗಿ ಲೈಟ್ ಆಫ್ ಆಗೋ ದೃಶ್ಯ ನೀವು ನೋಡ್ತೀರಿ. ನೀವು ನಂಬಿ ಸುಮನ್ ಅವರ ತಗೊಳ್ಳಿ. ನೀವು ಬಾಳ್ದಂತ ಮನೆ ನಿಮ್ಮ ಮನೆ. ಓಕೆ, 12ನೇ ಸೀಸನ್ ಇಲ್ಲಿಗೆ ಮುಗಿಯುತ್ತೆ.
ಗೈಸ್, ಎಲ್ಲರ ಮನೆಗೂ ಮಾಡಿ. ಈ ಚಳಿಗೆ ಬೆಸ್ಟ್. ತುಂಬ ಹೊಟ್ಟೆ ತುಂಬ ಊಟ ಮಾಡಿ ಬೆಚ್ಚಗೆ ಮಲ್ಕೋಬೋದು. ತುಂಬ ಚೆನ್ನಾಗಿದೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಗೈಸ್. ಗೈಸ್, ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಮತ್ತೆ ನಮ್ಮ ಮನೇಲಿ ಏನು ರೆಸಿಪಿ ಮಾಡ್ತಾರೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ ಗೈಸ್. ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ.